ವರ ಪಡೆದು ಕಾಕೆಂಬ ಅಸ್ತ್ರ ತಟ್ಟು ಅಖಾಡಕ್ಕೆ ಕಾಲಿಟ್ಟಿರುವನೆ ಈ ಏಕಲವ್ಯ ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಏಕಲವ್ಯ ಗುರುಗಳಿಗೆ ದ್ರೋಣಾಚಾರ್ಯರಿಗೆ ಹೆಬ್ಬೆರಳು ನೀಡಿದ್ರೆ, ಇಂದು ಈ ಏಕಲವ್ಯ ತನ್ನ ಗುರುಗಳಿಗೆ, ಈ ನಾಡಿಗೆ ನನ್ನ ಪ್ರಾಣ ಕೊಡಲು ಸಿದ್ಧ. ಏ ನಂಜುಂಡೇಶ್ವರ, ಇಷ್ಟು ದಿನ ನೀನು ಈ ಎಚ್ ಆರ್ ಡಿಪಾರ್ಟ್ಮೆಂಟ್ಗೆ ದೋಖ ಮಾಡಿ, ಇಲ್ಲಿಗಲ್ ಆಕ್ಟಿವಿಟೀಸ್ ಕ್ರಿಯೇಟ್ ಮಾಡಿ ಡಾನ್ ಆಗಿ ಮೆರೆಯುತ್ತಿದ್ಯಾ. ಬಟ್ ಈ ಏಕಲವ್ಯ ಎಂಟ್ರಿ ಕೊಟ್ಟಾಯ್ತು ಮಗನೇ. ಕಾಂಪ್ರಮೈಸ್ ಅನ್ನೋ ಮಾತೇ ಇಲ್ಲ. ದೇಶ ಪ್ರೇಮಿಗಳಿಗೆ ತಲೆ ತಗ್ಗಿಸೋದು ಗೊತ್ತು, ದೇಶ ದ್ರೋಹಿಗಳ ತಲೆ ಉರುಳಿಸೋದು ಗೊತ್ತು. ಇದು ಈ ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ ಏಕಲವ್ಯ.
ಇನ್ಸ್ಪೆಕ್ಟರ್ ಏಕಲವ್ಯ. ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವೇದಿ ವಿದ್ಯೆ ಗೊತ್ತು ಅಂತ ತಿಳ್ಕೊಂಡಿದ್ದೆ. ಆ ಏಕಲವ್ಯನಿಗಿಂತ ಖತರ್ನಾಕ್ ಆಫೀಸರ್ ನೀನು. I like it, officer.
ಏ ನಂಜುಂಡೇಶ್ವರ, ಸರ್ಕಾರ ನನಗೆ ಇಲ್ಲಿ ಪ್ರಮೋಷನ್ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನೊಂದಿಗೆ ಲಗೋರಿ ಆಟ ಆಡಲಲ್ಲ, ನಿನ್ನ ಅಕ್ರಮ ವ್ಯವಹಾರದೊಂದಿಗೆ ಬುಗುರಿ ಆಟ ಆಡಲು. ಹಾ, ಬುಗುರಿ ಆಟ ಆಡಲು.
ನೀನು ಯಾವ ಆಟ ಆಡಿದರೂ ಧರಾತಳದ ಮೇಲೆ ತಲೆ ಉರುಳೋದು ನನ್ನದಲ್ಲ, ನಿನ್ನದೇ.
Don't shout, Nanjundeshwara, don't shout, don't shout. ನೀನು ಈ ನಾಡಿಗೆ ದ್ರೋಹ ಮಾಡಿಲ್ಲ ಹೋದ್ರೆ ಖಂಡಿತ ಸೆಲ್ಯೂಟ್ ಹೊಡಿತಿದೆ. ಬಟ್ ನೀನು ದ್ರೋಹ ಮಾಡಿದೀಯಾ, ದುರ್ಜಟ ಬಂದ್ರು ಬಿಡಲ್ಲ. ಅಬಕಾರಿ ಗುತ್ತಿಗೆದಾರನಾಗಿ ನೀನು ಮಾಡ್ತಾ ಇರೋದೇನು? ಅಕ್ರಮ ಸ್ಪಿರಿಟ್ ಮತ್ತು ನಕಲಿ ಮದ್ಯ ತಯಾರು ಮಾಡಿ ಡೂಪ್ಲಿಕೇಟ್ ಲೇಬಲ್ ಹಚ್ಚಿ ಮಿಲಿಟರಿ ಮದ್ಯ ಅಂದು ಆಂಧ್ರ ಮತ್ತು ತಮಿಳುನಾಡಿಗೆ ಸಪ್ಲೈ ಮಾಡ್ತಾ ಇರೋದು ಮಾಡ್ತಾ ಇರೋದು ನಮ್ಮ ಡಿಪಾರ್ಟ್ಮೆಂಟ್ಗೆ ಚೆನ್ನಾಗಿ ಗೊತ್ತು.
ಎಷ್ಟು ವರ್ಷ ಅಡ್ಡದಾರಿ ಹಿಡಿದು ಅಡವಿಯಲ್ಲಿ ನಾ ಹಾಕಿದ ಅಡಿಪಾಯವನ್ನು ಅಲುಗಾಡಿಸಲು ಬಂದೆಯಾ? ಅದೆಂದಿಗೂ ಸಾಧ್ಯವಿಲ್ಲ.
ಇಷ್ಟೇ ಆದ್ರೆ ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರಿ ಅಂತಿದೆ. ಬಟ್ ಎಂಟು ವರ್ಷದ ಹಿಂದೆ ನಿನ್ನ ಅಡ್ಡೆಯ ಮೇಲೆ ದಾಳಿ ಮಾಡಿದಾಗ ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡಿಬಿಟ್ಟೆ ಒಬ್ಬ ಅಮಾಯಕ ಸಿಬ್ಬಂದಿಯನ್ನ.
ಅದು ಮುಗಿದು ಹೋದ ಚರಿತ್ರೆ.
ಅಷ್ಟೇ ಅಲ್ಲ, ಚಂದ್ರಮುಖಿ ನಿನ್ನ ಕಚಡ ದಂಧೆಯ ಬಗ್ಗೆ ಡಿಸಿಗೆ ಕಂಪ್ಲೇಂಟ್ ನೀಡಿದ್ದಕ್ಕೆ ಚಂದ್ರಮುಖಿಯ ತಂದೆ ಕಾಲನ್ನು ಕಡಿದು ಬಿಟ್ಟೆ. I am correct, Nanjundeshwara?
ಅಧರ್ಮವನ್ನು ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯಾ? ಆ ಕೃಷ್ಣನ ಕೈಯಲ್ಲಿ ಗೋಮೋದಕ ಎಂಬ ಗದೆ ಇತ್ತು, ಶಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನವೆಂಬ ಚಕ್ರವಿತ್ತು. ನಿನ್ನ ಕೈಯಲ್ಲಿ ನಿನ್ನ ಕೈಯಲ್ಲಿ ಯಾವ ಗಂಟೆ ಜಾಗಟ ಅಸ್ತ್ರ ಇದೆ ಅಂತ ನೋಡ್ತಾ ಇದ್ಯಾ?
ನನಗೆ ಸರ್ಕಾರ ಕೊಟ್ಟ ಈ ಕಾಕೆಂಬ ಕವಚವೇ ಅಸ್ತ್ರ. ನೀನು ಸುಲಭವಾಗಿ ಸಾಯುವ ಮನುಷ್ಯನಂತ ಗೊತ್ತಾಗಿ ಡಿಪಾರ್ಟ್ಮೆಂಟ್ ಅವರೇ ನನಗೆ ಇಲ್ಲಿಗೆ ಕಳಿಸಿದ್ದಾರೆ. What next?
ಓ ಏಕಲವ್ಯ, ನಾನೇ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋದು ಗಾಳಿಪಟ ಬಿಡೋಕ ಅಲ್ಲ ಕಂದ.
ಏಯ್, ಈ ಏಕಲವ್ಯನಿಗೆ ಸಾವು. ಹೇ ದ್ರೋಹಿ, ನನ್ನ ಸರ್ವಿಸ್ ನಲ್ಲಿ ನೂರ ಐವತ್ತು ಕಡೆ ದಾಳಿ ಮಾಡಿದ್ದೇನೆ, ನೂರ ಹತ್ತು ವೆಹಿಕಲ್ ಸೀಜ್ ಮಾಡಿದ್ದೇನೆ, ನೂರ ಒಂದು ರೌಡಿಗಳ ಮೇಲೆ ಎಫ್ I R ಹಾಕಿದ್ದೇನೆ. Twenty four into seven service ನಮ್ದು. ಹಾ, ಈ ಬಂದೂಕು ಹಿಡ್ಕೊಂಡು ನೀನೇ ಕುಸಿತೀಯ?
ಏ ಏಕಲವ್ಯ! ನಿನಗೆ ಇಷ್ಟೊಂದು ದಿಮಾಕ? ಲಾಸ್ಟ್ ಒಂದ್ ಡೈಲಾಗ್ ಹೇಳ್ತೀನಿ ಕೇಳು ಕೇಳು. ಭಾಗ್ಯ ವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸೋದು ಶಾಂತಿ. ಈ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ, ಓಂ ಶಾಂತಿ.
ನಂಜುಂಡೇಶ್ವರ, ಅಂದು ಈಶ್ವರ ಈ ಲೋಕವನ್ನು ಉಳಿಸಲು ವಿಷ ಕುಡಿದು ನಂಜುಂಡೇಶ್ವರನಾದ. ಆದ್ರೆ ಈ ಲೋಕಕ್ಕೆ ಹಿಂದೂ ನಕಲಿ ಸಾರಾಯಿ ಎಂಬ ವಿಷ ನೀಡಿ ದೇಶದ್ರೋಹಿ ನಂಜುಂಡೇಶ್ವರನಾಗಿ ಮೆರೆಸ್ತಾ ಇದೆಯಾ? ನೋ, ನೋ, ಯಾರೇ ಆಗಲಿ ಈ ನಾಡಿಗೆ ದ್ರೋಹ ಮಾಡಿಲ್ಲ ಹೋದ್ರೆ ಖಂಡಿತ ಸಲ್ಯೂಟ್ ಹೊಡ್ತೀನಿ. ಬಟ್ ದ್ರೋಹ ಮಾಡಿದ್ದೆ ಆದ್ರೆ ದುರ್ಜಟ ಬಂದ್ರು ಬಿಡಲ್ಲ. That is Ekalavya, excise inspector Ekalavya.